ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ಸಾಕಷ್ಟು ಗ್ಯಾಪ್ ಆಯಿತು, ನಿಮ್ಮ ವಿಡಿಯೋಗಳು ನಾನು ಮಾಡೋಕ್ಕಾಗಿಲ್ಲ. ಏನು ಮಾಡ್ಕೊಂಡಿದ್ರಿ, ಇಷ್ಟು ಗ್ಯಾಪ್ ಏನಕ್ಕೆ ತೊಗೊಂಡ್ರಿ? ಕೆಲವೊಂದೇನೋ ಸಮಸ್ಯೆಗಳು, ಯಾವುದ್ಯಾವುದೋ ಸ್ವಲ್ಪ ಪೂಜೆಗಳಲ್ಲಿದ್ದೀನಿ ಅಂತ ಹೇಳಿದ್ರೆ.
ಹೌದು.
ಈಗ ಬಿಗಿನಿಂಗು ಇಷ್ಟು ದಿವಸ ಏನು ಮಾಡ್ತಿದ್ರಿ, ಯಾವುದಾದ್ರೂ ವಿಚಾರ ನೀವೇನು ಮಾಡ್ತಿದ್ರಿ, ಯಾವುದು ಅದನ್ನು ಹೇಳೋಕ್ಕಾದರೆ ನಮ್ಮ ವೀಕ್ಷಕರ ಮುಂದೆ ಫಸ್ಟ್ ಅದನ್ನು ಶುರು ಮಾಡಿ, ಅದಾದಮೇಲೆ ಕೆಲವು ವಿಚಾರಗಳು ಮಾತಾಡೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಸುಮಾರು ಜನಕ್ಕೆ ನನ್ನ ಫೋನ್ ಕಾಲ್ಸ್ಗಳೆಲ್ಲ ಎತ್ತಾ ಇಲ್ಲ ಅಥವಾ ನನ್ನ ಫೋನ್ಗಳೆಲ್ಲ ಸಿಗ್ತಾ ಇಲ್ಲಲ್ಲ ಸರಿಯಾಗಿ ಅಂತ ಇವ್ರು ಅಂದ್ಕೊಳ್ತಾರೆ ಸರ್ ಜನ ಹೊರಗಡೆ. ಬಟ್ ನನ್ನ ಪರಿಸ್ಥಿತಿ ಬೇರೆ ಥರ ಇರುತ್ತೆ. ಎಲ್ಲ ರೀತಿಯೂ ನಮ್ಮ ಥರ ನಂದು ಆ ಥರ ಜೀವನ ಇಲ್ಲ ಸರ್ ನಂದು. ಊಟದಿಂದ ಇದುವರೆಗೂ ಊಟದ್ದೇ ತುಂಬ ಪ್ರಶ್ನೆ, ಊಟದ್ದೇ ತುಂಬ ಕಷ್ಟ, ಜೀವನ ಯಾವಾಗಲೂ ತುಂಬ ಕಷ್ಟದಲ್ಲೇ ಬದುಕೊಂಬಂದವ ನಾನು. ಇವತ್ತಿಗೇನೋ ಸ್ವಲ್ಪ ಸುಮಾರಾಗಿ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದೀನಿ ಅಥವಾ ಏನೋ ಒಂದು ಈ ಮಟ್ಟಿಗೆ ಅಟ್ಲೀಸ್ಟ್ ಈ ಕೆಲಸನಾದರೂ ಮಾಡೋಕ್ಕೆ ಒಂದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ ಅಂತಂದ್ಬಿಟ್ಟು ನಮ್ಮ ತಾಯಿ, ನಮ್ಮ ಅಕ್ಕ, ಭಾವ, ಆ ಅಕ್ಕನ ಮಕ್ಕಳು, ನನ್ನ ಫ್ಯಾಮಿಲಿ ಎಲ್ಲರಿಂದನೂ ನಾನು ದೂರ ಇದ್ದೀನಿ ಸರ್.
ಯಾಕೆ?
ಇವತ್ತು ನನ್ನ ಪರಿಸ್ಥಿತಿ ಹೆಂಗಿದೆ, ಯಾಕಂದರೆ ನಾನು ಮಾಡ್ತಾರಂಥ ಕೆಲಸ ತುಂಬ ಡೇಂಜರ್ ಆಗಿರೋದ್ರಿಂದ ನಾನು ಎಲ್ಲ ಒಟ್ಟಿಗೆ ಇದ್ದೆ. ಕೆಲವು ವರ್ಷಗಳಿಂದ ಎಲ್ಲ ಒಟ್ಟಿಗೆ ನಾವು ಬದುಕ್ತಾ ಇದ್ದಿದ್ದು. ಅದಾದಮೇಲೆ ನಾನು ಮಾಡ್ತಿರೋಂಥ ಕೆಲಸಗಳಲ್ಲಿ ಸುಮಾರು ಪ್ರಾಬ್ಲಮ್ಗಳು ಜಾಸ್ತಿ ಆಯಿತು. ನನ್ನನ್ನು target ಮಾಡುವಂಥ ಎನರ್ಜಿಗಳು, ನೆಗೆಟಿವ್ ಎನರ್ಜಿಗಳು, ಮನೇಲಿ ಮಲಗಿರುವಾಗ ಸುಮಾರು ಜನಕ್ಕೆ ಹಿಂಸೆ ಕೊಡೋದು, ಈ ಥರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಹಾಂ, ಸ್ವಂತ ತಾಯಿ, ಅಕ್ಕ, ಭಾವ ಎಲ್ಲ ಆ ಥರ ತೊಂದರೆಗಳಾಗಕ್ಕೆ ಸ್ಟಾರ್ಟ್ ಆಗ್ತಿತ್ತು.
ಓಕೆ, ನಿಮ್ಮ ಸ್ವಂತ ಫ್ಯಾಮಿಲಿಯಲ್ಲ?
ಸರಿ, ನನ್ನಿಂದ ಇನ್ಯಾರು, ಯಾಕಂದರೆ ಚಿಕ್ಕ ವಯಸ್ಸಿಂದನೂ ನಾನು ಅವಾಗಲಿಂದ ತಿಳುವಳಿಕೆಯಿಂದ ಬಂದಾಗಿಂದನೂ ನಾನು ಸರಿ ಇಲ್ಲ, ನಾನು ಅಂಥವನು ಇಂಥವನು ಅಂತಾರೆ. ಅಂದರೆ ಇವನು ಎಲ್ಲಿ ಹೆಜ್ಜೆ ಹೆಜ್ಜೆ ಇಟ್ಟರೆ ಕೆಲಸ ಆಗಲ್ಲ, ಅಥವಾ ಇವನ ಕೈಲಿ ಏನೂ ಆಗಲ್ಲ, ಇವನೇನು ಸಾಧಿಸಲ್ಲ, ಓದಿಲ್ಲ, ಇದೆಲ್ಲ ಬರ್ತಾ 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 ತುಂಬ ನೋವು ಅನುಭವಿಸಿದ್ದು ಸರ್. ನನ್ನ ಗ್ರಹಗತಿಗಳು ಅಥವಾ ನನ್ನ ಕೆಟ್ಟಗಳಿಗೇನೋ ಆ ಥರ ಇತ್ತದು. ಬರ್ತಾ ಬರ್ತಾ ಈಗ guru ಆಶೀರ್ವಾದದಿಂದ ಈ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ತಾಯಿ ಮತ್ತು ನಮ್ಮ ಮನೇಲಿ ಎಲ್ಲರಿಗೂ ಸಮಸ್ಯೆ ಆಗಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಅವರಿಂದ ದೂರ ಆಗಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತಿಗೆ ಒಬ್ಬನೇ ನಾನು ಬದುಕ್ತಾ ಇದ್ದೀನಿ. ಜನಗಳಿಗೆ ಅನ್ಕೊತಾರೆ ನಾನು ಫೋನ್ ಎತ್ತಾ ಇಲ್ಲ ಅಥವಾ ಫೋನಿಗೆ ಸಿಗ್ತಾ ಇಲ್ಲ ಇವ್ರು ಸರಿಯಾಗಿ ಅಂತೇಳಿ. ಸರ್, ಬೆಳಗ್ಗೆ ಎದ್ದರೆ ನಾನು ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಪಾತ್ರೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ನಾನು ಅಡುಗೆ ನಾನು ನಾನೇ ಬೇಯಿಸ್ಕೋಬೇಕು. ನನ್ನ ತಾಯಿ ಪಕ್ಕದಲ್ಲೇ ಇದ್ದರು, ಅಕ್ಕಪಕ್ಕ ಬಿಲ್ಡಿಂಗಲ್ಲಿ ಇದ್ದರೂ ಕೂಡ ಅವರನ್ನು ಮಾತಾಡಿಸ್ಬೇಕಂದ್ರೆ ಒಂದು ತಿಂಗಳು ಟೈಮ್ ತೊಗೊಳ್ತೀನಿ ಸರ್. ಎಲ್ಲಿ ಅವ್ರಿಗೆ ಏನಾದರೂ ಏಟಾಗಬಾರ್ದು, ಸಂಬಂಧಿಕರ ಮನೆಗೆ ಹೋದರೆ ನಾ ಅವ್ರಿಗೇನು ತೊಂದರೆ ಆಗಬಾರ್ದು ಅಂತ ತುಂಬ ತ್ಯಾಗ ಮಾಡಿ ಬರ್ತಾಯಿದ್ದೀನಿ ಸರ್. ನನ್ನ ಅಡುಗೆ ನಾನೇ ಬೇಯಿಸ್ಕೋಬೇಕು, ಅಡುಗೆಗೆ ಉಪಯೋಗಿಸಿರೋಂಥ ಪಾತ್ರೆ.
ಇದು ನಿಮ್ಮದು ಏನಂದ್ರೆ ನಿಮ್ಮ ಪದ್ಧತಿ ಇದು ನಿಮ್ಮದು.
ಹಾಂ, ಈ ಥರ ಆಗಿದೆ ಸರ್.
ಸೊ ಊಟ ಬೇರೆ ಬೇರೆ ಹೋಟೆಲಲ್ಲೋ ಇನ್ನೊಂದು ಕಡೆನೋ ತಿನ್ಬೋದು ಆಪ್ಷನ್ ಇತ್ತು, ಬಟ್ ನೀವು ತಿನ್ನಂಗಿಲ್ಲ ಅಂತನಾ?
ಹಾಂ, ಅಂದರೆ ತಿನ್ನೋಕ್ಕಾಗ್ತಾಯಿಲ್ಲ ಹೊರಗಡೆ ಈಗ. ಆದರೆ ಈಗ ನಾನು ನನ್ನ ಅಡುಗೆ ನಾನೇ ಮಾಡ್ಕೋಬೇಕು, ಇಲ್ಲಾಂದರೆ ಒಳ್ಳೆ ಹೋಟೆಲ್ಲೇ ಚಾಯ್ಸ್ ಮಾಡಿ ತಿನ್ನಬೇಕಾಗತ್ತೆ. ಕೆಲವೊಂದು ಆಹಾರ ಪದ್ಧತಿಯಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಮಗೆ ಕಷ್ಟ ಆಗುತ್ತೆ.
ಆ ಮಡಿ ಮೈಲಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಒಬ್ಬನೇ ಬದುಕೊಂಡು ಬರ್ತಾಯಿದ್ದೀನಿ. ನನ್ನ ಬಟ್ಟೆ ನಾನೇ ಕ್ಲೀನ್ ಮಾಡ್ಕೋಬೇಕು, ನನ್ನ ಊಟ ನಾನೇ ರೆಡಿ ಮಾಡ್ಕೋಬೇಕು, ಮನೆಯಲ್ಲಿ ಕ್ಲೀನ್ ಮಾಡೋದಾಗಲಿ, ಮನೆ ಮೇಂಟೈನ್ ಮಾಡ್ಕೊಳ್ಳೋದಾಗಲಿ, ಆಮೇಲೆ ನನ್ನ ಪೂಜೆಗಳು ಮಾಡ್ಕೊಳ್ಳೋ ವಿಚಾರದಲ್ಲಿ ಇಬ್ಬರು ಹುಡುಗರುಗಳು ನನಗೆ ಯಾವಾಗಲೂ ಸಹಾಯ ಮಾಡ್ತಾರೆ ಸರ್. ಯಾಕಂದರೆ ಅಗ್ನಿ ದಿಗ್ಬಂಧನೆ ಒಳಗಡೆ ನಾನು ಚಕ್ರ ಹಾಕಿ ಕೂತ್ಕೊಂಡಾಗ ಯಾವುದು ಮಂಡಲಗಳಲ್ಲಿ ಯಾವುದು ಅಗ್ನಿ ಆರಬಾರ್ದು ಅಂತೇಳಿ ಅವರಿಬ್ಬರನ್ನ ಕರ್ಸ್ಕೊತೀನಿ ಯಾವಾಗಲೂ. ಅವ್ರು ನನಗೆ ಕೆಲಸ ಮಾಡಿಕೊಡ್ತಾರೆ ಯಾವಾಗಲೂ ಜೊತೆಗಿದ್ದು. ಒಂದು ಕಮ್ಮಿ ಅಂದ್ರೂ ಒಂದು ಐದಾರು ದಿವಸ ನನ್ನ ಜೊತೆಗಿದ್ದು ಕೆಲಸ ಮಾಡಿಕೊಡ್ತಾರೆ ಸರ್.
ಓಕೆ.
ಈ ಎಲ್ಲ ಕೆಲಸಗಳ ನಡುವೆ ನನ್ನ ಪರ್ಸ್ನಲ್ ವಿಚಾರಗಳು ಇಷ್ಟೆಲ್ಲ ಇದ್ರೂ ಒಬ್ಬನೇ ಬದುಕಿ ಎಲ್ಲನೂ ಮಾಡಿಕೊಂಡು ಒಂದು ಹೆಣ್ಣಾಗಿ ಇವಾಗ ಮನೆಯಲ್ಲಿ ಹೊರಗಡೆ ಗಂಡ ಕರ್ಕೊಂಡು ಹೋಗ್ತಾ ಇಲ್ಲ ಅಂತಂದಾಗ ಅವ್ರ ಮನೆ ಒಳಗಡೆ ಮಾಡುವಂಥ ಕೆಲಸನೇ ದೊಡ್ಡದಾಗಿರುತ್ತೆ, ಹೊರಗಡೆ ಗಂಡ ಕೆಲಸ ಮಾಡೋದು ದೊಡ್ಡದಾಗಿರುತ್ತೆ. ಅಂಥದ್ದಲ್ಲಿ ನಾನು ಹೊರಗಡೆನೂ ಮೇಂಟೈನ್ ಮಾಡಿಕೊಂಡು ಕಸ್ಟಮರ್ನ ಫೋನ್ ಕಾಲ್ಸು ನೋಡಿಕೊಂಡು ಪರ್ಸ್ನಲ್ಲಿ ನನ್ನ ಲೈಫ್ನು ನಾನು ನೋಡಿಕೊಂಡು ಫ್ಯಾಮಿಲಿಯವ್ರನ್ನೂ ಮೇಂಟೈನ್ ಮಾಡ್ಕೊಂಡು ನನ್ನ ಕಮಿಟ್ಮೆಂಟ್ಗಳು ಇಟ್ಕೊಂಡು ಇಲ್ಲಿ ಬಂದಿದ್ದೀನಿ ಅಂತಂದರೆ ಸರ್ ಇದು ಹೊಟ್ಟೆಪಾಡು ಒಂದು ಅಲ್ಲ. ಈ ಚಪ್ಪಲಿ ಹೊಲಿಯೋದೊಂದು ಕೆಲಸ, ಗಾರೆ ಕೆಲಸ ಒಬ್ಬರದು, ಟೈಲರ್ದು ಒಂದು ಕೆಲಸ, ಲಾಯರು, ಪೊಲೀಸು, ಡಾಕ್ಟ್ರು ಎಲ್ಲರದ್ದು ಒಂದೇನು ಜೀವ ಕೊಟ್ಟಿದ್ದ ಕಾಯಕ. ಆ ಕಾಯಕ ನನಗೂ ಅದು ಆಗಿ ಬಂದಿರೋದ್ರಿಂದ ನಾನು ಇದು ಮಾಡ್ತಾಯಿದ್ದೀನಿ. ಮಾಡೋದ್ರಲ್ಲೇ ಎಷ್ಟು ನಿಯತ್ತಾಗಿ ಮಾಡಬೇಕು, ಎಷ್ಟು ಕರೆಕ್ಟಾಗಿ ಮಾಡ್ಬೋದು ಅದು ನಿಭಾಯಿಸ್ಕೊಂಡು ಹೋಗ್ತಾಯಿದ್ದೀನಿ. ಯಾರಿಗೂ ತೊಂದರೆ ಆಗಬಾರ್ದು ನಮ್ಮಿಂದ ಅಂತೇಳಿ ಫ್ಯಾಮಿಲಿಗಳಿಂದ ದೂರ ಇರೋದ್ರಿಂದ ಫೋನ್ ಕಾಲ್ಸ್ಗಳು ಎತ್ತಕ್ಕಾಗ್ತಾ ಇಲ್ಲ ಕಸ್ಟಮರ್ಗಳ್ದು ಅಂತಂದರೆ ಇವೆಲ್ಲ ಕೆಲಸಗಳು ಜೊತೆಗೆ ಪರ್ಸ್ನಲಾಗಿ ನಿಂತ್ಕೊಂಡಿದೆ ಒಂದು. ನಾನು ಯಾವುದಾದ್ರೂ ಒಂದು ಕೆಲಸ ಇಟ್ಕೊಂಡ್ರೆ ಸರ್ ನನಗೆ ನಾನು ಅವ್ರಿಗೆ ರಿಸಲ್ಟ್ ಕೊಡಬೇಕು ಅಂತಂದರೆ ಐದಾರು ದಿವಸ ಬೇಕಾಗುತ್ತೆ.
ಓಕೆ.
ಐದಾರು ದಿವಸವರೆಗೂ ನಾನು ಹಾಕೊಂಡಿರೋಂಥ ಮಂಡಲಗಳಲ್ಲಿ ಪ್ರತಿ ದಿನಕ್ಕೆ ಎರಡೆರಡು ದಿವಸಕ್ಕೆ ಒಂದೊಂದು ದಿವಸಕ್ಕೆ ಚೇಂಜ್ ಮಾಡ್ತಾ ಇರ್ತೀನಿ. ಅಲ್ಲಿ ಏನು ರಿಸಲ್ಟ್ ಬರುತ್ತೆ ನೋಡ್ಕೊಂಡು ನಾನು ಚೇಂಜ್ ಮಾಡ್ತಾ ಇರ್ತೀನಿ. ಈ ಥರ ಚೇಂಜ್ ಮಾಡುವಂಥ ಟೈಮಲ್ಲಿ ನಾನು ಕೆಲಸ ಮಾಡ್ಕೊಂಡು ಕೂತಿರುವಾಗ ಮೊಬೈಲ್ಗಳೆಲ್ಲ ಸೈಲೆಂಟಾಗಿ ಇಟ್ಟಿದ್ರೆ ನಾನು ಅಟೆಂಡ್ ಮಾಡೋದು ಆಗಲ್ಲ.
ಓಕೆ.
ಮಿಸ್ ಕಾಲ್ಗಳು ಬಿದ್ದಿರುತ್ತೆ, ಆ ಮಿಸ್ ಕಾಲ್ಗಳು ಬಂದಿರುತ್ತೆ. ಆ ಟೈಮಲ್ಲಿ ಅಟೆಂಡ್ ಮಾಡಬೇಕು ಅಂತಂದರೆ ಆಗದಿರೋ ಕೆಲಸ. ಮತ್ತು ಅದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಮಿಸ್ ಕಾಲ್ ಆಗಿರೋದನ್ನು ಮತ್ತೆ ನಾನು ಕಾಲ್ ತೊಗೋಬೇಕು ಅಂತಂದರೆ ಮತ್ತೆ ಸಮಯ ಸಿಗಲ್ಲ ನನಗೆ. ಯಾಕಂದರೆ ಬೇರೆ ಕೆಲಸಗಳೆಲ್ಲ ಪೆಂಡಿಂಗ್ ನಿಂತ್ಕೊಂಡ್ಬಿಟ್ಟಿರುತ್ತೆ. ಇದಿಷ್ಟು ಇಕ್ಕಟ್ಟಿನ ನಡುವೆ ನನ್ನ ನಾನು ಜೀವನ ಮಾಡ್ಕೊತಾ ಇರೋದೇ ಸ್ವಲ್ಪ ತುಂಬ ರಿಸ್ಕ್ ಅನ್ ರಿಸ್ಕ್ ಥರ ನಾನು ಜೀವನ
ಅಂದರೆ ಇದು ಫೀಲ್ಡೇ ರಿಸ್ಕಲ್ಲಿ ಇರೋದು ಮತ್ತು ನೆಗೆಟಿವ್ ಸ್ವಲ್ಪ ಅಂದರೆ ಒಂದೊಂದು ಸ್ಟೆಪ್ಪಲ್ಲಿ ಕೂಡ ಎಚ್ಚರಿಕೆ ಬೇಕು, ಯಾಮಾರಿದ್ರೆ ಎಲ್ಲಿ ಹೆಚ್ಚು ಕಮ್ಮಿ ಆಗುತ್ತೋ ಗೊತ್ತಾಗಲ್ಲ.
ಹೌದು ಸರ್.
ಈಗ ನಿಮಗೆ ಸ್ವಂತ ಅನುಭವ, ನಿಮ್ಮ ಕುಟುಂಬದಲ್ಲಿ ನೀವು ಹೇಳಿದ್ರಿ ನಿಮ್ಮ ಫ್ಯಾಮಿಲಿನ ಜಾಸ್ತಿ ನಾನು ಎಲ್ಲಿ ಅಟ್ಯಾಚ್ ಆಗ್ತೀನೋ ಅಲ್ಲಿ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅಂತ ಅವಾಯ್ಡ್ ಮಾಡ್ತಾ ಇದ್ದೀನಿ, ನನ್ನ ಊಟ ನಾನೇ ತಿಂತಾ ಇದ್ದೀನಿ ಬೇಯಿಸ್ಕೊಂಡು ಅಂತ. ಸೊ ಓಕೆ, ಇದು ನಿಮ್ಮದೊಂದು ಪದ್ಧತಿಯಲ್ಲಿ ನೀವು ಹೋಗ್ತಾ ಇದ್ದೀರಾ. ಇದು ನಿಮಗೆ ಟಫು ಆದರೂ ಕೂಡ ನೀವು ಮಾಡ್ಕೊಬೇಕು, ಇಲ್ಲಾಂದರೆ ಇದು ನಿಮಗೆ ಈ ಫೀಲ್ಡಲ್ಲಿ ಹೋಗೋಕ್ಕಾಗಲ್ಲ.
ಹೌದು.
ಸೊ ಯಾವ ಥರದ್ದು ಸಮಸ್ಯೆ ಫ್ಯಾಮಿಲಿಗೆ ಎದುರಾಗೈತೆ, ನಿಮ್ಮ ಒಂದು ಕುಟುಂಬದಲ್ಲಿ ಏನೆಲ್ಲ ಹೆಚ್ಚು ಕಮ್ಮಿ ನಿಮಗೆ ಫೀಲ್ ನಿಮ್ಗೆ ಫೇಸ್ ಆಗಿದೆ?
ನನ್ನ sambanda ಹೇಳೋಕ್ಕೋಗಲ್ಲ, ಮುಂದಿನ ಎಪಿಸೋಡಲ್ಲಿ ಬೇಕಾದ್ರೆ ನಾನು ಅದನ್ನು ತುಂಬ ಚೆನ್ನಾಗಿದೆ ಸರ್ ಅದನ್ನು ಹೇಳ್ಕೊಳಕ್ಕೆ, ಅವ್ರ ಹತ್ರ ನಾನು ಮಾತಾಡಿಸ್ತೀನಿ. ಸಂಬಂಧಿಕರೇ ತುಂಬ ಬೇಕಾಗಿರೋರು, ರಕ್ತ ಸಂಬಂಧಿ, ಅವ್ರಿಗೆ ಸಮಸ್ಯೆಗಳು ಹೆಂಗಾಯಿತು, ಯಾವ ಟೈಮಲ್ಲಿ ಅದಾಯಿತು, ಯಾಕೆ ಸೃಷ್ಟಿ ಆಯಿತು ಅದು ಅಂತ ಅನ್ನೋದನ್ನು ನಾನು ಹೇಳ್ತೀನಿ ಸರ್. ಅದನ್ನು ನಾನೇ ಬಗೆಹರಿಸಿದ್ದು. ನನಗೆ ತುಂಬ ಟೈಮ್ಗಳು ತೊಗೊಂಡೆ ಅದಕ್ಕೆ, ನಾನು ಬಗೆಹರಿಸೋದಕ್ಕೆ ತುಂಬ ಕಷ್ಟ ಇತ್ತು. ಯಾಕಂದರೆ ರಕ್ತ ಸಂಬಂಧಿಗಳಿಂದನೇ ರಕ್ತ ಸಂಬಂಧಿಗಳಿಗೆ ತೀರ್ಕೊಂಡಿರೋಂಥದ್ದು ರಕ್ತ ಸಂಬಂಧಿಗಳು ಏನು ಆತ್ಮಗಳಿರ್ತವೆ, ಅವು ಅದೇ ಮನೇಲೇ ವಾಸ ಮಾಡ್ತಿರೋಂಥ ಜನಗಳಿಗೆ, ರಕ್ತ ಸಂಬಂಧಿಗಳಿಗೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನು ತಡೆಯೋದಕ್ಕೆ ಆಗಲ್ಲ. ಯಾಕಂದರೆ ದೇವತೆಗಳು.
ಫಸ್ಟ್ ಚಿಕ್ಕದಾಗಿ ಅದನ್ನು ಓಪನ್ ಮಾಡಿ ಹೇಳಿಬಿಡಿ, ಯಾವ ಥರ ಸಮಸ್ಯೆ ಹೆಂಗೆ ಎದುರಾಗಿತ್ತು, ಅದಾದಮೇಲೆ ಯಾರನ್ನಾದರೂ ಮಾತಾಡ್ಸೋಣ.
ಹಾಂ ಓಕೆ ಸರ್, ಅದು ಪಿತೃಪಕ್ಷದ ಟೈಮು.
ಹ್ಞೂ
ಆ ಟೈಮಲ್ಲೇ ಮನೆ ಖಾಲಿ ಮಾಡ್ತಾರೆ ಅವರು.
ಹ್ಞೂ
ಮನೆಯೆಲ್ಲ ಶಿಫ್ಟ್ ಮಾಡಾದಮೇಲೆ ಅದಕ್ಕೂ ಮುಂಚೆ ಎಲ್ಲ ಚೆನ್ನಾಗೇ ಇರುತ್ತೆ, ಜೀವನ ಚೆನ್ನಾಗಿ ನಡೀತಿರುತ್ತೆ, ದಿಗ್ಬಂಧನ ಮಾಡಿಕೊಟ್ಟಿರ್ತೀನಿ.
ಹ್ಞೂ ಹ್ಞೂ
ಮನೆ ಚೇಂಜ್ ಆಗಿಬಿಡುತ್ತೆ. ಚೇಂಜ್ ಆದಮೇಲೆ ಒಂದು ದಿವಸ ಪಿತೃಪಕ್ಷಕ್ಕೆ ಕರೀತಾರೆ ಸಂಬಂಧಿ ಅಂತ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಹೋಗ್ತೀನಿ. ಮುಂಚೆ ಇದ್ದಿದ್ದು ಅವರ ಲೇಡಿ, ಮುಂಚೆ ಇದ್ದಿದ್ದು ಮಖದ್ದು ಮತ್ತು ಅವ್ರ ದೇಹದ್ದು ಎಲ್ಲ ಪ್ರತಿಯೊಂದೂ ನಾನು ನೋಡ್ದಾದ್ಮೇಲೆ ನಾನು ಪಿತೃಪಕ್ಷ ಟೈಮಲ್ಲಿ ಅದಾದಮೇಲೆ ಮುಗಿಸ್ಕೊಂಡು ಹೋಗಿದ್ದೆ, ಪಿತೃಪಕ್ಷ ಮುಗಿಸ್ಕೊಂಡು ಹೋಗಿದ್ದೆ.
ಹ್ಞೂ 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 ಹ್ಞೂ
ಅದಾದಮೇಲೆ ಹೋಗಿ ನೋಡಿದ್ರೆ ಕೈ ಕಾಲು ಮುಖಗಳೆಲ್ಲ ಸುಂಡ್ಕೊಂಡಿದ್ದು, ಸಣ್ಣಕ್ಕಾಗೋಗಿ.
ಹ್ಞೂ ಓಕೆ.
ತುಂಬ ಒಂದು ಐವತ್ತು ವರ್ಷದ ಏಜಲ್ಲಿರೋರು ಎಪ್ಪತ್ತೆಂಬತ್ತು ವರ್ಷ ವರ್ಷದ ಏಜಲ್ಲಿರೋ ಥರ ಕಾಣಿಸ್ಕೊಂಡ್ರು.
ಹ್ಞೂ ಅಂದರೆ ವೈ ಇದು ದೇಹದ್ದು ಒಂದು ಸ್ವರೂಪ ರೂಪ ಚೇಂಜ್ ಆಯಿತು, ಬದಲಾಯಿತು.
ಹೌದು ಹೌದು.
ಓಕೆ.
ರಾತ್ರಿ ಮಲಗುವಾಗ ಅವ್ರಿಗೆ ಯಾರೋ ಬಂದು ಪಕ್ಕದಲ್ಲಿ ಬೆಡ್ಶೀಟ್ ಹಾಕ್ಕೊಂಡು ಮಲಗೋದು, ಆ ಕಡೆ ತಿರ್ಕೊಂಡು ಮಲಗಿದರೆ ಬೆನ್ನು ಕೆರೆಯೋದು, ಯಾರೋ ಬೆಡ್ಶೀಟ್ ಎಳೀತಾ ಇದ್ರಲ್ಲ ಅಂತ ಹೇಳ್ಬಿಟ್ಟು ಟಕ್ಕಂತ ಹಿಂಗೆ ತಿರುಗೋದು ನೋಡಿದ್ರೆ ಒಂದು ವಯಸ್ಸಾಗಿರೋ ಮುದ್ಕೊಂದೊಂದು ಫೇಸ್ ಕಾಣಿಸುತ್ತೆ.
ಹ್ಞೂ <laughs> ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇಮಿಡಿಯೇಟ್ ಅವ್ರ ಮನಸ್ಸು ಅಥವಾ ಅವ್ರಿಗೆ ಅದನ್ನು ಫೇಸ್ ಮಾಡೋಕ್ಕಾಗತ್ತೆ ಅಂದರೆ ಅದು ಎಂಥ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡ್ಬೇಕು ನಾವು.
ಓಕೆ. ಹಾಂ.
ಇದೆಲ್ಲಿಂದ ಸೃಷ್ಟಿ ಆಯಿತು ಅಂತಂದರೆ ಪಿತೃಪಕ್ಷದ ಪೂಜೆಗಳು ಯಾವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್.
ಹ್ಞೂ
ಒಂದು ಶಾಸ್ತ್ರ ಇದೆ ಸರ್ ಹಿಂದೂನಲ್ಲಿ, ಸನಾತನದಲ್ಲಿ, ನಾರಾಯಣ ಬಲಿ ಅಂತ ಒಂದು ಪೂಜೆ ಮಾಡ್ತಾರೆ, ಅದು ಪುರೋಹಿತರುಗಳೆಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಒಂದು ಸತಿ ಆ ಶಾಸ್ತ್ರ ಮಾಡಿದ್ರೆ ಪದೇ ಪದೇ ಪಿತೃಪಕ್ಷ ಮಾಡಬೇಕಾಗಿದ್ದು ಏನೂ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಕೆಲವರು ನಂಬ್ತಾರೆ, ಕೆಲವರು ನಂಬಿಕೆ ಇಲ್ಲ. ಅದು ಆ ನಂಬಿಕೆಗೆ ನಾನೇನು ವಿರುದ್ಧವಾಗಿ ಹೇಳಲ್ಲ ಸರ್.
ಹ್ಞೂ ಹ್ಞೂ
ನನ್ನ ಅಭಿಪ್ರಾಯ ನಾನು ಮಾಡಬಾರ್ದು ಅಂತ ಹೇಳ್ತೀನಿ, ಕೆಲವರು ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಆತ್ಮ ಎಕ್ಸ್ಪೈರ್ ಆಯಿತು, ಅದು ರಿಬನ್ ಆಗ್ತಾಯಿದೆ ಅಂತಂದರೆ ಅದು ಕರೆಕ್ಟ್ ಗಮನ ಕೊಡೋಕ್ಕೆ ಹೋಗಬಾರ್ದು ಅಂತ.
ಓಕೆ.
ಓದೋರು ಹೋದ್ರು, ಇರೋರ್ಗೆ ಹಿಂಸೆ ಕೊಡಬಾರ್ದು ಅಂತ.
ಹ್ಞೂ ಹೌದು.
ಯಾವಾಗ ಆ ಫೋಟೋಗಳೆಲ್ಲ ಇಟ್ಟು ಪೂಜೆ ಮಾಡಿ ಒಂದಷ್ಟು ಎಡೆ ಎಡೆಗಳೆಲ್ಲ ಇಟ್ಟು ಊಟ ಎಲ್ಲ ಇಟ್ಟು ಅವ್ರನ್ನು ಕರೆದಾಗ ಎಲ್ಲೋ ಇರೋರನ್ನ ಸ್ವಲ್ಪ ಮನೆಗೆ ಬಂದು ಹೋಗಿ ನಾನು ಪ್ರಾಬ್ಲಮ್ ಕೊಟ್ಟೋಗಿ ಅನ್ನೋ ಥರ ಆಗ್ಬಿಡುತ್ತೆ ಅದು.
ಹ್ಞೂ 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 ಸೊ ಇದು ಹಿಂಗೂ ಆಗುತ್ತಾ ಆಗುತ್ತಾ ಇದು ಹಿಂಗಾಗುತ್ತಾ?
ಇದಾಗಿದೆ ಸರ್ ಈ ಥರ. ಖಂಡಿತ ಸರ್, ಅದು ಖಂಡಿತವಾಗ್ಲೂ ಆಗುತ್ತೆ.
ಹಾಂ ಹಾಂ. ಓಕೆ.
ಮೋಸ್ಟ್ಲಿ ನಮ್ಮ ಸ್ವದೇಶ್ ಮೀಡಿಯಾದಲ್ಲಿ ಫಸ್ಟ್ ಎಪಿಸೋಡ್ ಆಗುತ್ತೆ ಅಂದ್ಕೊತೀನಿ ಈ ಥರದ್ದೊಂದು ಟಾಪಿಕ್ಕು.
ಹ್ಞೂ ಹ್ಞೂ
ಈ ಥರದ್ದು ಪಿತೃಪಕ್ಷದಲ್ಲಿ ಸುಮಾರು ಪ್ರಾಬ್ಲಮ್ಗಳು ಅದಾಗ್ತಾ ಆಗ್ತಾ ನೀವು ಅಬ್ಸರ್ವ್ ಮಾಡಿರ್ತೀರ ಸರ್.
ಹ್ಞೂ
ಪಿತೃಪಕ್ಷ ಮುಗಿತಾ ಇದ್ದಂಗೆ ನವರಾತ್ರಿ ಬರುತ್ತೆ.
ಹ್ಞೂ
ಅಮ್ಮ ಒಂಬತ್ತು ದಿನ ಪಟ್ಟಕ್ಕೆ ಕೂತ್ಕೊಳ್ತಾಳೆ, ಹತ್ತನೇ ದಿವಸ ವಿಜಯದಶಮಿ ದಿವಸ ಹೊರಗಡೆ ಬರ್ತಾಳಮ್ಮ.
ಹ್ಞೂ ಹ್ಞೂ
ಅಲ್ಲಿವರೆಗೂ ಆ ಅಮ್ಮನಿಗೆ ನಾವೇನು ಮಂತ್ರ ಜಪ ಮಾಡ್ತೀವಿ ಅಥವಾ ಹೋಮ ಮಾಡಿ ಶಕ್ತಿ ತುಂಬಿಸ್ತೀವಿ ತಾಯಿಗೆ, ಅವಳನ್ನು ಮೆಚ್ಚಿಸಿ ಅವಳ ಮಂತ್ರ ಮುಖಾಂತರ, ಬೀಜಾಕ್ಷರಿ ಮಂತ್ರದ ಮುಖಾಂತರ ಅವಳಿಗೆ ಮಂತ್ರ ಆ ಶಕ್ತಿ ತುಂಬಿದ್ಮೇಲೆ ಎದ್ದು ಬಂದಾಗ ವಿಜಯದಶಮಿ ದಿವಸ ಪಿತೃಪಕ್ಷದಲ್ಲಿ ಹೊರಗಡೆ ಬಂದು ಅದೇನು ಸೇವೆ ಸಲ್ಲಿಸ್ಕೋಬೇಕಾಗಿತ್ತೋ ಮನೆಯವ್ರ ಕಡೆಯಿಂದ ಅದನ್ನು ತೊಗೊಂಡ್ಬಿಟ್ಟು ಅವ್ರ ಜಾಗಕ್ಕೆ ಅವ್ರು ಹೋದರೆ ತುಂಬ ಸೂಕ್ತ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಅಲ್ಲೇ ಉಳ್ಕೊಂಡ್ರೆ ವಿಜಯದಶಮಿ ದಿವಸ ಈ ತಾಯಿ ಎದ್ದು ಬಂದಾಗ ಎಲ್ಲರಿಗೂ ಚೆಂಡಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಇದು ಸಾಕ್ಷಿ ಇದೆ ಸರ್ ಇದಕ್ಕೆ. ಅಂದರೆ ಹೊರಗಡೆ ತೋರ್ಸೋಕ್ಕಾಗಲ್ಲ ಯಾರಾದ್ರು ಹೆಂಗೆ ಸಾಕ್ಷಿ ಅಂತ ಕೇಳಿದಾಗ ಆ ಥರ ಇಲ್ಲ.
ಓಕೆ. ಹ್ಞೂ ಹ್ಞೂ
ಬಟ್ ಕೆಲವ್ರಿಗೆ ತಡ ಇರೋರಿಗೆ, ವಿಷನ್ ವರ್ಕ್ ಆಗುವಂಥವ್ರಿಗೆ, ಅದು ಅನುಭವ ಇರೋರ್ಗಂತೆ ಇರೋವಂಥವ್ರಿಗೆ ಇದು ಲಾಜಿಕ್ಕಾಗಿ ನಾವು ಯೋಚನೆ ಮಾಡೋಕ್ಕೆ ಹೋದರೆ ಇದೆಲ್ಲ ಒಂದು ಕಡೆ ಈ ಶಾಸ್ತ್ರಗಳೆಲ್ಲ ಬಂದಿರೋದು, ಹಬ್ಬ ಬಂದಿರೋದು, ಒಂದಕ್ಕೊಂದು ಬ್ಯಾಕ್ ಟು ಬ್ಯಾಕ್ ಬರ್ತಿರೋದು ಸರಿ ಅಂತ ಅನ್ಸುತ್ತೆ ಸರ್.
ಹ್ಞೂ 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 ಹ್ಞೂ
ಎಷ್ಟೋ ಜನಕ್ಕೆ ಇವಾಗ ಪಿತೃಪಕ್ಷದ ಪೂಜೆನಲ್ಲಿ ಅವ್ರಿಗೆ ಅದಾದಮೇಲೆ ಎಕ್ಸ್ಪೀರಿಯೆನ್ಸು ತುಂಬ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಪಿಸೋಡ್ ನೋಡಿದಾಗ ಎಲ್ಲರಿಗೂ ಅದು ಗೊತ್ತಾಗುತ್ತೆ.
ಹೌದು.
ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಒಬ್ಬರ ಕೈಲಿ ನಾನು ಮಾತಾಡಿಸ್ತೀನಿ ನಾನು ಈಗ.
ಹ್ಞೂ ಹ್ಞೂ ಫಸ್ಟ್ ಮಾತಾಡ್ಬಿಡೋಣವಾ?
ಓಕೆ.
ಸೊ ಡಯಲ್ ಮಾಡಿಕೊಡಿ, ಮಾತಾಡೋಣ. ನಮಸ್ಕಾರ ಮೇಡಮ್,
ಓ ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾಂ ಆರಾಮ. ಇವಾಗ ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀನಿ ಸರ್.
ಓಕೆ. ಏನು ತೊಂದರೆ?
ಹಾಂ
ಅದು ಏನೋ ಒಂದು ಮಲಗಿದ್ದಾಗ ಏನೋ ಒಂದು ಬ್ರಷ್ ಶೀಟ್ ಬ್ರಷ್ ಶೀಟ್ ಎತ್ತಿರೋದು, ಆಮೇಲೆ ಯಾವುದೋ ಒಂದು ಮುಖ ಕಾಣಿಸಿದ್ದು, ನಿಮಗೇನು ಅದು ಅನುಭವ?
ಹೌದು ಸರ್.
ಅದು ಗುರುವರು ಹೇಳಿದ್ರು.
ಅದು ಇದು ಪಿತೃಪಕ್ಷದಲ್ಲಿ ನಾನು ಇದು ಬಟ್ಟೆ ಎಲ್ಲ ಇಟ್ಟು ಎಲ್ಲ ಹಾಕಿದ್ದೆ ಸರ್.
ಹಾಂ, ಓಕೆ.
ಇಟ್ಟು ಇಟ್ಟು ಇಟ್ಟಾದ್ಮೇಲೆ ಆ ಥರ ಕಾಣಿಸ್ಕೊತದೆ ನೈಟಲ್ಲಿ.
ಹ್ಞೂ ಹ್ಞೂ
ಪಕ್ಕದಲ್ಲಿ ಮಲ್ಕೊಳ ಮಲ್ಕೊಂಡಂಗೆ ಆಗೋದು. ಆಮೇಲೆ ಇನ್ನೊಂದು ದಿನ ಕಂಬಳಿ ಎಳ್ದಂಗೆ ಆಗೋದು. ಅದು ನೈಟಲ್ಲಿ ಸರ್, ಒಂದು ಗಂಟೆ ಎರಡು ಗಂಟೆಲೇ ಸರ್.
ಹ್ಞೂ
ಆಮೇಲೆ ಇನ್ನೊಂದು ಇನ್ನೊಂದು ದಿನ ನನ್ನ ಒದ್ಕೊಂಡು ದಾಟ್ಕೊಂಡು ಹೋಗೋ ಹೋಗೋದು ಆ ಥರ ಎಲ್ಲ ಆಯ್ತು ಸರ್.
ಮಧ್ಯರಾತ್ರಿ.
ನಾನು ಅರ್ಧ ಬೈಕೆ ಕಿಚ್ಕೊಬಿಡ್ತಾ ಇದ್ದೆ ಸರ್.
ಹ್ಞೂ ಹ್ಞೂ
ಆ ಬೈಕ್ ಕಿಚ್ಕೊಬಿಡ್ತಾ ಇದ್ದೆ. ಅಷ್ಟೊತ್ತಲ್ಲಿ ಅದು ಒಂದು ಗಂಟೆ ಎರಡು ಗಂಟೆ ನೈಟಲ್ಲಿ ಕಿಚ್ಕೊಬಿಡ್ತಾ ಇದ್ದೆ ಸರ್. ನನಗೆ ನಿದ್ದೆ ಕಣ್ಣಲ್ಲಿ ಇರ್ತಾ ಇದ್ದೆ, ಕಿಚ್ಕೊಬಿಡ್ತಾ ಇದ್ದೆ.
ಹ್ಞೂ
ಆಮೇಲೆ ಹಂಗೆ ಬಂದಾದ್ಮೇಲೆ ಒಂದು ಹದಿನೈದು ಇಪ್ಪತ್ತು ದಿವಸನೂ ತುಂಬಾ ಹುಷಾರಿಲ್ಲದೆ ಆಗುತ್ತೆ ಸರ್.
ಹ್ಞೂ
ಎಡಗೈ ಚಳುಕು ನೋವು ತುಂಬಾ ಹಿಂಸೆ, ನಮ್ಗೆ ತುಂಬಾ ಕಷ್ಟ ಆಗೋಯ್ತು ಸರ್. ಆ ನೋವಿಗೆ ಮೂರ್ ದಿನನೂ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಎಲ್ಲ ಮಾಡ್ಕೊ ಬಂದಿದ್ರೆ ಹಂಗೂ ವಾಸಿ ಆಗಿರ್ಲಿಲ್ಲ ಸರ್.
ಹ್ಞೂ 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 ಹ್ಞೂ
ಎರಡು ಎರಡು ಸಾವಿರ ಮೇಲೇನೆ ದುಡ್ಡು ಖರ್ಚಾಯ್ತು ಸರ್.
ಓಕೆ.
ನನ್ಗೆ ತುಂಬಾ ಹಿಂಸೆ ಆಗ್ಬಿಡುತ್ತೆ. ನೈಟು ಯಾಕಾದ್ರೂ ಬರ್ತದೋ ಅಂತ ಒಂಥರ ನನ್ಗೆ ಭಯ ಇಟ್ಕೊಂಡ್ಬಿಟ್ಟಿತ್ತು ಸರ್.
ಹ್ಞೂ ಹ್ಞೂ
ಯಾಕಾದ್ರೂ ನಾನ್ ನೈಟ್ ಬರುತ್ತೋ ಅಬ್ಬ ಹಗಲ ಹಗಲೊತ್ತು ಹಗ ಹಗಲಾಗ್ಬೇಕಾಯ್ತು ನೈಟುನು ಅಂತಾರ ಆ ತರ ನನ್ಗೆ ಹಿಂಸೆ ಆಗ್ಬಿಟ್ಟಿತ್ತು ಸರ್.
ಹ್ಞೂ
ಹಂಗಾಗಿ ಏನೋ ದೇವ್ರ ದೇವ್ರ ತರ ಅವರು ಬಂದು ನನ್ಗೆ ಎಲ್ಲ ವಾಸಿ ಮಾಡ್ತೀವಿ ಸರ್. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬಾ ನನ್ಗೆ ಹಿಂಸೆ ಕಷ್ಟ ಆಗ್ಬಿಟ್ಟಿತ್ತು ಸರ್. ಇವಾಗ ನಾನು ಆರಾಮಾಗಿದ್ದೀನಿ, ಆರಾಮಾಗಿ ನಿದ್ದೆ ಮಾಡ್ತೀನಿ, ಆರಾಮಾಗಿ ಊಟ ಮಾಡ್ತೀನಿ ಸರ್.
ಹ್ಞೂ ಆ ಮುಖ ಕಾಣಿಸ್ತು ಅಂದ್ರಲ್ಲ, ಅದು ನಿಮ್ಮ ಸಂಬಂಧಿಕರದ?
ಅದು ಸರಿಗೆ ನಾನು ನಿದ್ದೆ ಕಣ್ಣಲ್ಲಿ ನನ್ಗೆ ಸರಿ ಗೊತ್ತಾಗ್ಲಿಲ್ಲ ಸರ್.
ಯಾರು ಅಂತ ಗೊತ್ತಾಗಿಲ್ಲ ಅದು.
ಯಾರಾದ್ರೂ ಮಖ ಗೊತ್ತಾಗಿಲ್ಲ.
ಹ್ಞೂ
ಒಟ್ನಾಗೆ ಈ ಕಾಲು ಕೈಯೆಲ್ಲ ಒಂಥರ ಉದ್ದಕ್ಕೆ ಉದ್ದಕ್ಕೆ ಇದ್ದು ಸರ್. ಮಖ ಒಂದು ಕಾಣಿಲ್ಲ, ಮಿಕ್ಕಿದೆಲ್ಲ ಸೆಳೆಲ್ಲ ಕಾಣಿಸ್ತದೆ ಸರ್.
ಓಕೆ. ಅಂದರೆ ಅವರು ನಿಮ್ಮ ಪರಿಚಯದವರು ಅಂತ ಏನಾನ ಅನಿಸುತ್ತಾ, ಇಲ್ಲ ಇದು ಯಾರೋ ಹೊಸಬ್ರು ಅಂತ ಅನಿಸಿದ್ಯಾ?
ಒಂಥರ ಹೊಸಬ್ರ ತರನೇ ಕಾಣಿಸುತ್ತೆ ಸರ್.
ಹ್ಞೂ. ಸೊ ಎದ್ದ ಮೇಲೆ ಎದ್ದ ಮೇಲೆ ಬಂದು ಅದು ಮತ್ತೆ ಕಾಣಿಸಿಲ್ಲ.
ತುಂಬಾ ಮಾತ್ರ ಇಲ್ಲ. ನಾನು ಅವಾಗ ಎದ್ದು ದೇವ್ರನ್ನ ರಾಯರ್ನ ನೆನ್ಸ್ಕೊಂಡು ಎದ್ದು ಕೂತ್ಕೊಬಿಟ್ಟೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೂತ್ಕೊ ಕೂತ್ಕೊಂಡಾಗ ಅವಾಗ ಮೂರ್ ಸರಿ ಉಗಿದ್ಬಿಟ್ಟು ಮತ್ತೆ ಮಲ್ಕ ಮಲ್ ಮಲ್ಕೊಂಡೆ ಸರ್.
ಹ್ಞೂ ಹ್ಞೂ
ತುಂಬಾ ಒಂದು ಹದಿನೈದು ಇಪ್ಪತ್ತು ದಿವಸ ತುಂಬಾ ನನ್ಗೆ ಹಿಂಸೆ ಆಗಿತ್ತು ಸರ್. ಯಾಕಾದ್ರೂ ನೈಟ್ ಬಂತು ಬ- ಬರುತ್ತೋ ಅಂತ ಅನ್ನೋ ಅನ್ಸ್ಬಿಡೋದು ಸರ್ ನನ್ಗೆ.
ಹ್ಞೂ
ಭಯ, ಮನೆಗೆ ಇರಕ್ಕೆ ಭಯ ಭಯ ಆಗಿತ್ತು.
ಹ್ಞೂ ಓಕೆ, ಎಷ್ಟು ಅಮ್ಮ ಏಜ್ ನಿಮ್ಮದು?
ಹಂಗಾಗಿ ಆ?
ನಿಮ್ಮ ವಯಸ್ಸು ಎಷ್ಟೀಗ?
ಆ, ನನ್ಗೆ ಒಂದ್ ಐವತ್ತೆರಡು ಐವತ್ಮೂರು ಇರ್ಬೋದು ಸರ್.
ಹ್ಞೂ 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 ಎಷ್ಟು ದಿವಸದಿಂದ ಈ ಥರ ತೊಂದರೆ ಕಾಣಿಸ್ತಾ ಇರೋದು?
ನನ್ಗೆ ಒಂದು ಹದಿನೈದು ಇಪ್ಪತ್ತು ದಿವಸ ಹಂಗೆ ಕಾಣಿಸ್ಕೊತು ಸರ್.
ಸೊ ಈಗ ಇತ್ತೀಚೆಗೆ? ಹ್ಞೂ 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 ಸೊ ಈಗ ಅದು ಸರಿ ಹೋಗಿದೆಯಾ?
ಓ, ಇತ್ತೀಚೆಗೆ ಸರ್. ಓ, ಇವಾಗ ತುಂಬಾ ಆರಾಮಾಗಿದ್ದೀನಿ ನಾನು, ಎಲ್ಲ ಸರೋಗಿದೆ ಸರ್.
ಸೂಪರ್.
ಏನ್ ತೊಂದ್ರೆ ಇಲ್ಲ, ಏನು ಕಾಣಿಸ್ಕೊಳ್ಳಲ್ಲ ನೈಟಗೆ.
ಹ್ಞೂ
ಓ, ಇವಾಗ ಆರಾಮಾಗಿ ನಿದ್ದೆ ಮಾಡ್ತೀನಿ, ಆರಾಮಾಗಿ ಊಟ ಮಾಡ್ತೀನಿ ಸರ್. ಇವಾಗ ಏನ್ ತೊಂದ್ರೆ ಇಲ್ಲ ಸರ್. ಅವ್ರಿಗೂ ನಾನು ವಾ- ವಾಸಿ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ ಸರ್.
ಓಕೆ ಓಕೆ, ಒಳ್ಳೆಯದಾಗಲಿ ಮೇಡಮ್.
ಹಾ, ಆಯ್ತು ಸರ್.
ಓಕೆ, ಸೊ ಇದು ಅವ್ರಿಗೆ ಅಂದರೆ ಅದು ಏನಕ್ಕೆ ಆ ಥರ ಕಾಣಿಸ್ತು, ಇಲ್ಲಾಂದರೆ ಅದರಲ್ಲಿ ಏನು ಅದು ಉದ್ದೇಶ ಏನು, ಅದು ಬಂದಿದ್ದು ಯಾಕೆ ಬಂತು?
ಸರ್, ಇವರು ಯಾವ sambanda ಏನು ಅಂತ ಹೊರಗಡೆ ಹೇಳ್ಕೊಂಡ್ರೆ ಜನ ಚೆನ್ನಾಗಾಗಲ್ಲ ಸರ್ ಅದು.
ಹ್ಞೂ ಅಲ್ಲ, ನಿಮ್ಮ ಒಂದು ರಿಲೇಟಿವ್ ಅಲ್ಲಿ ಇದ್ದಾರೆ ಅಂತ ಅಂದ್ಕೊಳ್ಳೋಣ, ಏನಕ್ಕೋಸ್ಕರ ಆತ್ಮ ಅವ್ರಿಗೆ ತೊಂದರೆ ಕೊಡೋಕ್ಕೆ ಬಂದಿತ್ತು?
ಹೌದು ಹೌದು ಸರ್, ಇದು ಎಲ್ಲೋ ಒಂದು ಕಡೆ ಇರೋದನ್ನು ಪ್ರಚೋದನೆ ಮಾಡ್ದಂಗೆ ಆಗತ್ತೆ ಸರ್.
ಹ್ಞೂ ಹ್ಞೂ
ಇದು ಪೂಜೆ ಮಾಡೋದನ್ನು ಪ್ರೊಸೀಜರ್ ಪ್ರಕಾರವಾಗಿ ಮಾಡ್ತಾ ಹೋಗ್ತಿದ್ರೆ ಅದು ಏನೂ ಆಗಲ್ಲ.
ಹ್ಞೂ
ಇದು ಟ್ರೆಂಡಿಂಗ್ ಬಂದಿದ್ದು ಸರ್. ಪೂಜೆ ಮಾಡಬೇಕು, ಈ ಥರ ಹಿರಿಯರನ್ನ ಪೂಜೆ ಮಾಡಿಕೊಂಡು ಫೋಟೋ ಇಟ್ಬಿಟ್ಟು ಮಾಡಬೇಕು ಅನ್ನೋದು ರಾಜರ ಕಾಲದಿಂದ ಬಂದಿತ್ತು ಅಂತ ಕೆಲವರು ಹೇಳ್ತಾರೆ.
ಹ್ಞೂ
ಬಟ್ ಆವಾಗ ಅಂತಂದರೆ ಆವಾಗ ತುಂಬ ದಿಗ್ಬಂಧನೆ ಒಳಗಡೆ ಕೆಲಸ ಮಾಡ್ತಿದ್ರು.
ಹ್ಞೂ
ಇವಾಗೆಲ್ಲ ಅವರವರೇ ಪುರೋಹಿತರು ಇಲ್ಲದೇ ಮಾಡ್ಕೊಂಡು ಹೋಗಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಇಲ್ಲಿ ಇನ್ನೊಂದು ಚಿತ್ರ ವಿಚಿತ್ರವಾಗಿ ಒಂದು ಟ್ವಿಸ್ಟ್ ಇದೆ ಸರ್ ಇದರಲ್ಲಿ.
ಹ್ಞೂ
ಫೋಟೋ ಏನಿಟ್ಟು ಪೂಜೆ ಮಾಡ್ತಾರೆ, ಯಾರ್ದು ಅವ್ರದ್ದು ಸ್ವಂತ ಗಂಡ ಅಥವಾ ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಮ್ಮ, ಆ ಥರದ್ದು ಯಾರದೇ ಇಟ್ಟಿದ್ರು ಮನೆ ಒಳಗಡೆ ಇರುವಂಥದ್ದು ಯಾವುದಾದ್ರೂ ದುಷ್ಟಶಕ್ತಿಗಳು ಅಥವಾ ಏನಾದರೂ ಆತ್ಮಗಳು ಯಾವುದಾದ್ರು ಇದ್ದರೆ ಬೇರೆ ಮನೆಗೆ ಹೋಗಿ ನಾವು ಶಿಫ್ಟ್ ಆದಾಗ ಆ ಮನೆಗಳಲ್ಲಿ ಇರುವಂಥದ್ದು ಪಿತೃಪಕ್ಷದಲ್ಲಿ ಇಟ್ಟಿರುವಂಥ ಪೂಜೆ ಫೋಟೋ ಇಟ್ಟಿರೋದನ್ನು ಆ ಫೋಟೋನ ಅಬ್ಸರ್ವ್ ಮಾಡ್ತವೆ.
ಹ್ಞೂ ತೀರೋಗಿರೋರ್ದು. ಹ್ಞೂ ಹ್ಞೂ
ಅವುಗಳಿಗೆ ಯಾವ ಥರದ ಮುಖ ಬೇಕಾದ್ರೂ ಇಟ್ಕೊಬೋದು.
ಹೌದಾ?
ಆ ಹಾಂ ಆ ಥರ ಆ ಒಂದು ರೂಪದಲ್ಲಿ ಕಾಣಿಸ್ಕೊಂಡಾಗ ಅವ್ರಿಗೆ ಜನಗಳಿಗೆ ಅನಿಸುತ್ತೆ, ನಮ್ಮ ಅಪ್ಪ ಬಂದರು, ನಮ್ಮಮ್ಮ ಬಂದರು, ನನ್ನ ಗಂಡ ಬಂದ, ನನ್ನ ಹೆಂಡ್ತಿ ಬಂದಳು, ಈ ಥರ ಅನ್ಸೋಕ್ಕೆ ಸ್ಟಾರ್ಟ್ ಆದಾಗ ಅವ್ರೇನು ಅಂದ್ಕೊಳ್ಳೋದು, ನಮ್ಮವರೆಲ್ಲ ಬಿಡು, ನಮ್ಮವರೆಲ್ಲ ಬಿಡು, ಹಂಗೆ ಉಳ್ಕೊಳ್ತಾ ಉಳ್ಕೊಳ್ತಾ ಹೋಗ್ತಾ ಇರ್ತಾರೆ.
ಬದಲಾಯಿಸ್ಕೋತವೆ. ಹ್ಞೂ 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 ಹ್ಞೂ
ಹೋಗ್ತಾ ಹೋಗ್ತಾ ಇವ್ರಿಗೆ ಏನಾಗುತ್ತೆ ಅಂತಂದರೆ ಮೈಕೈ ನೋವುಗಳು, ಜ್ವರ ಬರೋದು, ಫಿನಾನ್ಷಿಯಲ್ ವೀಕ್ ಆಗಿಬಿಡ್ತಾರೆ ಇದ್ದಕ್ಕಿದ್ದಂಗೆ, ಊಟ ಸೇರಲ್ಲ ಸರಿಯಾಗಿ, ಯಾರ ಹತ್ರ ಮಾತಾಡಿದ್ರು ಸಿಡಿ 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 ಕೋಪ ಅಂದರೆ ಕೋಪ ಜಾಸ್ತಿ ತೋರಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಟ್ವಿಸ್ಟು ಸರ್ ಇಲ್ಲಿ.
ಹ್ಞೂ
ಸ್ವಂತ ಸಂಬಂಧಿಗಳು ಮನೆ ಒಳಗಡೆ ಬರದೇ ಹೋದರೂ ಕೂಡ ಅಲ್ಲಿಟ್ಟಿರೋ ಫೋಟೋ ನೋಡಿಕೊಂಡು ಯಾವುದೋ ಅನ್ನೋನ್ ಆತ್ಮಗಳು ಅದರದ್ದು ರೂಪ ತಗೊಂಡು
ಹ್ಞೂ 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 ಹ್ಞೂ
ಸತಾಯಿಸೋಕೆ ಸ್ಟಾರ್ಟ್ ಮಾಡ್ತವೆ ಮನೆ ಒಳಗಡೆ.
ಓಕೆ ಓಕೆ
ಅಂದರೆ ಯಾಮಾರ್ಸೋದು ಅದು.
ಹ್ಞೂ ಹ್ಞೂ
ಬಟ್ ಇದು ವಿಚಿತ್ರ ಅನಿಸುತ್ತೆ, ಬಟ್ ಅನುಭವಗಳು ಪಡೆದಿರ್ತಾರೆ. ಯಾಕಂದರೆ ನೂರು ವರ್ಷ ಆದವರು ನನಗೆ ನಮ್ಮ ಅಜ್ಜಿ ಇನ್ನೂ ಕಾಣ್ತಿದ್ದಾಳೆ, ನನ್ನ ತಾಯಿ ಇನ್ನೂ ಕಾಣ್ತಿದ್ದಾಳೆ, ಎಷ್ಟೇ ಏಜು ಅಂತ ಕೇಳಿದಾಗ ನೂರು ವರ್ಷ ಅಂತ ಹೇಳ್ತಾರೆ. ನೂರು ವರ್ಷದ ಅಂತಂದರೆ ಈಗ ಮನುಷ್ಯ ಮನುಷ್ಯನಿಗೆ ಸಿಕ್ಕಿರೋದು ನೂರು ವರ್ಷ, ಆದರೆ ಈಗ ಇರುವಂಥ ಕಲಿಗಾಲಕ್ಕೆ ಒಂದು ಐವತ್ತು ಎಪ್ಪತ್ತು ಅರವತ್ತಕ್ಕೆಲ್ಲ ಹೋಗ್ಬಿಡ್ತಾ ಇದ್ದಾರೆ. ನೂರು ಅಂತಲೇ ಕ ಲೆಕ್ಕ ಇಟ್ಕೊಳ್ಳೋಣ, ನೂರ ಇಪ್ಪತ್ತಾದ್ರೂ ನೂರೈವತ್ತಾದ್ರೂ ನನಗೆ ಇನ್ನೂ ಅವ್ರು ಕಾಣಿಸ್ಕೊತಿದ್ದಾರೆ, ನಮ್ಮ ಅಜ್ಜಿ ನಮ್ಮ ತಾತ ಅಂತ ಕೆಲವರು ಫೋನ್ ಮಾಡ್ತಾರೆ. ಅವ್ರಿಗೆ ಅರವತ್ತು ಎಪ್ಪತ್ತಾಗಿರುತ್ತೆ, ನಮ್ಮ ಅಜ್ಜಿ ನಮ್ಮ ತಾತ ಕಾಣಿಸ್ತಿದ್ದಾರೆ ಅಂತ ಹೇಳ್ತಾರೆ. ಇದು ನಂಬಕ್ಕೆ ಅಸಾಧ್ಯ ಸರ್. ಇದು
ಅಂದರೆ ನಾವು ಯಾವ ಫೋಟೋ ಇಟ್ಟಿರ್ತೀವೋ ಆ ರೂಪ ತಗೊಂಡು ಅಲ್ಲಿ ಬಂದು ಅವ್ರಿಗೆ ಗೋಚರ ಆಗುತ್ತೆ.
ಹೌದು, ಯಾಕಂದರೆ ಎಪ್ಪತ್ತರ ಒಳಗಡೆ ಹೋಗುವಂಥ ಸಾವಾಗುವಂಥ ದೇಹಗಳಿಗೆ ಮುಕ್ತಿ ಸಿಗಲ್ಲ ಸರ್. ಎಪ್ಪತ್ತರ ಮೇಲೆ ಹೋಗುವಂಥದ್ದಕ್ಕೆ ಮುಕ್ತಿ ಸಿಗುತ್ತೆ, ಎಪ್ಪತ್ತರ ಒಳಗಡೆ ಆಗಲ್ಲ. ಯಾಕಂದರೆ ಯಾರೇ ಆದ್ರೂ ರಿಟೈರ್ಡ್ ಟೈಮ್ ಅಂತ ಬರುತ್ತೆ, ಐವತ್ತು ಅರವತ್ತು ಅಂತ ಏಜ್ ಬರುತ್ತೆ. ಮಕ್ಕಳ ಜವಾಬ್ದಾರಿ ಏನಿದೆ, ಮದುವೆ ಎಲ್ಲ ಮುಗಿಸಿ ಅದಾದಮೇಲೆ ಅವರು ಕಾಶಿ ಹತ್ರನೋ ಒಂದು ಪೂಜೆನೋ ಇನ್ನೊಂದು ಜಪ ತಪ ಮಡಿ ಮೈಲಿಗೆ ಅಂತ ಇದ್ಬಿಡ್ತಾರೆ. ಆ ರಿಟೈರ್ಮೆಂಟ್ ಟೈಮ್ ಅಲ್ಲಿಂದ ಸ್ಟಾರ್ಟ್ ಆಗೋದ್ರಿಂದ ಎಪ್ಪತ್ತಕ್ಕೆ ಆ ಜರ್ನಿ ಮುಗೀತೆ ಅಥವಾ ಎಪ್ಪತ್ತರ ಮೇಲೆ ಮುಗೀತದೆ ಅಂತ ಅಂದ್ಕೊಳ್ಳೋಣ. ಎಪ್ಪತ್ತರ ಮೇಲೆ ಅದು ಕಾಣಿಸ್ಕೊಳ್ಳಲ್ಲ ಅಥವಾ ಅದ್ರ ತೊಂದರೆ ಆಗಲ್ಲ. ಎಪ್ಪತ್ತರ ಮೇಲೆ ಹೋದರೆ, ಎಪ್ಪತ್ತರ ಒಳಗಡೆ ಹೋಯ್ತು ಅಂದರೆ ಹಿಂಸೆ ಜಾಸ್ತಿ, ಮನೇಲಿರೋರಿಗೆ ತೊಂದರೆ ಕೊಡುತ್ತೆ. ಆಮೇಲೆ ಇನ್ನೊಂದು ದೈವಗಳೆಲ್ಲ ಇದೀವಲ್ಲ ಮನೇಲಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಲ್ಲ ಅಂತ ಅಂತಾರೆ. ದೇವಸ್ಥಾನದ ಒಳಗಡೆ ಹೋಗಿ ಬಂದಾಗ ಅಷ್ಟೊಂದು ರಿಸಲ್ಟ್ ಕೊಡಲ್ಲ ಅದು. ಒಳಗಡೆ ಹೋಗಿ ಬರೋವರೆಗೂ ತುಂಬ ಚೆನ್ನಾಗಿ ಅನಿಸುತ್ತೆ ಅವ್ರಿಗೆ, ಹಾಯಾಗಿ ಅನಿಸುತ್ತೆ, ಗಾಳಿ ಚೆನ್ನಾಗಿ ಬೀಸ್ತಿರುತ್ತೆ ಅಂತ ತಣ್ಣಗಿರುತ್ತೆ ಅವ್ರಿಗೆ ದೇಹ. ಮತ್ತು ವರ್ ಬರ್ತಾ ಬರ್ತಾ ದೇವಸ್ಥಾನದಿಂದ ಬರ್ತಾ ಬರ್ತಾ ಮತ್ತೆ ಅಟ್ಯಾಚ್ಮೆಂಟ್ ತೊಗೊಂಡ್ಬಿಡುತ್ತೆ. ಮನೆ ಒಳಗಡೆ ಸಂಬಂಧಿಕರೇ ಹೋಗಿ ಅವರೇ ಉಳ್ಕೊಂಡಿದ್ರೆ ದೈವಗಳ ಪೂಜೆ ನಡೀತಾ ಇದೆ, ಜಪ ತಪ ನಡೀತಾ ಇದೆ, ಅದೆಲ್ಲ ಓಕೆ. ಸಂಬಂಧಗಳಿಗೆ, ರಕ್ತ ಸಂಬಂಧಿಗಳಿಗೆ ಬೇರೆ ಯಾರೋ ಹೊರಗಡೆ ಇರೋ ಪರ್ಸನ್ಸ್ ಬಂದು ತೊಂದರೆ ಕೊಡೋಕ್ಕಾಗಲ್ಲ. ರಕ್ತ ಸಂಬಂಧಿತ ಆಗಿರೋದ್ರಿಂದನೇ ದೈವಗಳ ಕಡೆಯಿಂದ ಅದು ಒಂದು ಬಿಟ್ಟು ಫ್ರೀ ಬಿಟ್ಬಿಟ್ಟಿರ್ತಾರೆ. ಶಾಸ್ತ್ರ ಕರೆಕ್ಟಾಗಿ ಆಗಿಲ್ಲ ಅಂತಂದರೆ, ಅಥವಾ ಇವರು ಪಾಸಿಟಿವ್ ಆಗಿಲ್ಲ, ಅಥವಾ ಮನೆಯಲ್ಲೇ ಒಳ್ಳೆ ರೀತಿಯಲ್ಲಿ ನಡೀತಾ ಇಲ್ಲ ಯಾವುದು ಪೂಜೆಗಳು ಅಥವಾ ಒಂದು ಶಾಸ್ತ್ರಗಳು, ಒಂದು ಹೋಮ ಏನಾದರೂ ಮಾಡ್ಕೊಳ್ತಾ ಇದ್ದಾರೆ, ಅದು ಯಾವುದು ನಡೀತಾ ಇಲ್ಲ ಅಂದರೆ ಈ ಥರ ತೊಂದರೆಗಳು ಜಾಸ್ತಿ ಆಗುತ್ತೆ. ಪ್ರತಿ ಮನೆಯಲ್ಲೂ ಒಬ್ಬ ಸ್ಪಿರಿಚುವಲ್ ಪರ್ಸನ್ ಉಟ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಉದ್ದೇಶ ಸರ್.
ಸೂಪರ್. ಇದೊಂದಷ್ಟು ನಿಮ್ಮದು ಸ್ವಂತ ಅನುಭವ, ನಿಮ್ಮ ಕುಟುಂಬದಲ್ಲಿ ಆಗಿರೋದು ಒಂದು ಕೇಸು.
ಹೌದು.
ಸೊ ಇದು ಇವತ್ತು ಕ್ಲಿಯರ್ ಆಗಿದೆ, ನೀವು ಕ್ಲಿಯರ್ ಮಾಡ್ಕೊಂಡಿದ್ದೀರಾ.
ಹೌದು.
ಸೊ ಇದೊಂದು ಸಣ್ಣ ಉದಾಹರಣೆ ನಮ್ಮ ವೀಕ್ಷಕರಿಗೆ ಏನು ಮಾಡ್ತಾ ಇದ್ದೀರಿ ಅಂತ. ನೆಕ್ಸ್ಟ್ ಕೆಲವೊಂದು ಕೇಸುಗಳು ಇಲ್ಲ ಕೆಲವೊಂದು ಬೇರೆ ವಿಚಾರಗಳನ್ನ ಸೊ ಎಪಿಸೋಡಲ್ಲಿ ಮಾತಾಡ್ತಾ ಹೋಗೋಣ.
ಓಕೆ
ಸೊ ವೀಕ್ಷಕರೇ, ಗುರುವರು ಯಾಕಂದರೆ ಸ್ವಲ್ಪ ಗ್ಯಾಪ್ ಆಗಿತ್ತು, ಏನು ಮಾಡ್ತಾವ್ರೆ ಗ್ಯಾಪಲ್ಲಿ ಅಂತೇಳಿ ಒಂದಷ್ಟು ಕೇಳಿದ್ದಕ್ಕೆ ಅವ್ರದ್ದು ಸ್ವಂತ ಅನುಭವ, ಅವ್ರದ್ದೇ ಒಂದು ಕುಟುಂಬ ಫ್ಯಾಮಿಲಿ ಒಳಗಡೆ ಆಗಿರೋ ಒಂದು ವಿಚಾರಗಳನ್ನ ಅವ್ರು ಮಾತಾಡಿದ್ರು, ಮಾತಾಡಿದ್ವಿ ಒಬ್ಬರ ಜೊತೆ ಫೋನಲ್ಲಿ ಕೂಡ. ಸೊ ಈ ಥರದ್ದು ಒಂದು ಘಟನೆ ಅವರನ್ನು ಕೂಡ ನೆಗೆಟಿವ್ಗಳು ಬಿಡೋದಿಲ್ಲ, ಫಾಲೋ ಮಾಡ್ತಾ ಇರ್ತವೆ. ಆದ್ದರಿಂದ ಅವರು ಎಲ್ಲೂ ಜಾಸ್ತಿ ಸೊ ಸಂಬಂಧಿಕರ ಜೊತೆ ಬೆರೆಯೋಕೆ ಹೋಗಲ್ಲ. ಊಟ ಕೂಡ ಅವರೇ ಸ ಸಪ್ರೇಟ್ ಊಟ ಮಾಡ್ಕೊಳ್ಳೋದು ಇವೆಲ್ಲ ಹೇಳಿದ್ರು. ಕೆಲವೊಂದು ಅವ್ರದ್ದು ಆ ಒಂದು ಫೀಲ್ಡಲ್ಲಿ ಆ ಪದ್ಧತಿ ಸೊ ಮಾಡ್ತಾ ಬಂದವರೇ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.